ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ಮಾಸ ಭವಿಷ್ಯ ಜುಲೈ 2024ರ ಜುಲೈ ಮಾಸದ ಭವಿಷ್ಯ ನಮಗೆ ಯಾವ ರೀತಿಯಾದಂಥ ನಮಗೆ ಫಲ ಕೊಡ್ತಾ ಇದೆ ನೋಡೋಣ. ಹಾಗಾಗಿ ದ್ವಾದಶ ರಾಶಿ ಫಲಗಳಲ್ಲಿ ನಮ್ಮ ರಾಶಿಗಿರುವಂತಹ ಮೀನಾ ರಾಶಿ ಹೇಗೆ ನಮಗೆ ಈ ಒಂದು ಮಾಸದಲ್ಲಿ ಫಲ ನೀಡ್ತದೆ ಎಂಬುದನ್ನು ನೋಡೋಣ. ಖಂಡಿತ ಮೀನಾ ರಾಶಿ ಈ ಮಾಸವು ಈ ರಾಶಿಯವರಿಗೆ ಮಧ್ಯಮ ಫಲಿತಾಂಶ ನೀಡಲಿದೆ. ಇನ್ನು ಆರ್ಥಿಕ ಪರಿಸ್ಥಿತಿ ಮತ್ತು ಆರೋಗ್ಯದ ಮೇಲೆ ವಿಶೇಷ ಗಮನ ಹರಿಸಬೇಕು. ಯಾಕೆಂದರೆ ಈ ಎರಡೂ ಕ್ಷೇತ್ರಗಳಲ್ಲಿ ನೀವು ಸವಾಲುಗಳನ್ನು ಕೂಡ ಎದುರಿಸಬೇಕಾಗಬಹುದು. ಇನ್ನು ಈ ಮಾಸದಲ್ಲಿ ಯಾವುದೇ ಕೆಲಸ ಕಾರ್ಯ ಮಾಡಲಿಕ್ಕೆ ಬೇಸರ ಪಟ್ಟುಕೊಳ್ಳುವಿರಿ. ಇನ್ನು ಈ ರಾಶಿಯವರ ಮಾತಿನಲ್ಲಿ ಕೋಪ ಕೂಡ ಹೆಚ್ಚಿಸುತ್ತದೆ ಮತ್ತು ಇದು ಸಂಬಂಧಗಳಲ್ಲಿ ಒತ್ತಡಕ್ಕೆ ಕಾರಣವಾಗಬಹುದು. ಇನ್ನು ಕುಟುಂಬ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯ ಅವಕಾಶಗಳಿವೆ. ಇನ್ನು ಒಡ ಹುಟ್ಟಿದವರ ನಡುವಿನ ಪ್ರೇಮ ಸಂಬಂಧಗಳಿಗೆ ಸಮಯ ಮತ್ತು ತೀವ್ರತೆ ಇರುತ್ತದೆ. ಇನ್ನು ಪ್ರೇಮಿಗಳಿಗೆ ಅವರ ಸ್ನೇಹಿತರ ಸಹಾಯದಿಂದ ಪ್ರೀತಿಯ ಜೀವನವು ಹೆಚ್ಚು ರೋಮಾಂಚನಕಾರಿ ಮತ್ತು ಉತ್ಸಾಹಭರಿತವಾಗುತ್ತದೆ ಅಂತ ತಿಳಿಸಲಾಗಿದೆ. ಹಾಗೆ ವಿವಾಹಿತರು ಕೆಲವು ಸವಾಲುಗಳನ್ನು ಕೂಡ ಎದುರಿಸಬೇಕಾಗಬಹುದು ಮತ್ತು ಜೀವನ ಸಂಗಾತಿಯನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಕೆಲವು ತಪ್ಪುಗಳನ್ನು ಕೂಡ ಮಾಡಬಹುದಾಗಿದೆ ಇವರು. ಇದರಿಂದಾಗಿ ಅನುಮಾನಗಳು ಉಂಟಾಗಬಹುದು. ಇನ್ನು ವಿದ್ಯಾರ್ಥಿಗಳಿಗೆ ಈ ಒಂದು ಮಾಸ ಅನುಕೂಲಕರವಾಗಿದೆ ಮತ್ತು ಶಿಕ್ಷಣದಲ್ಲಿ ಆಕರ್ಷಕ ಫಲಿತಾಂಶಗಳ ಸಾಧನೆಗಳಿಂದಾಗಿ ವಿದ್ಯಾರ್ಥಿಗಳ ಆತ್ಮವಿಶ್ವಾಸ ಕೂಡ ಹೆಚ್ಚಾಗಬಹುದು ಅಂತ ತಿಳಿಸಲಾಗಿದೆ. ಚೆನ್ನಾಗಿದೆ ವಿದ್ಯಾರ್ಥಿಗಳಿಗೆ, ಚೆನ್ನಾಗಿ ಮಾಡಿಕೊಳ್ಳಿ ನಿಮ್ಮ ಒಂದು ವಿದ್ಯಾಭ್ಯಾಸ ಉತ್ತಮ ಮಟ್ಟಕ್ಕೆ ಹೋಗಿ ಅಂತ ಹೇಳಿ ಹಾರೈಸ್ತೇನೆ. ಇನ್ನು ಉದ್ಯೋಗ ಮಾಡುವವರಿಗೆ ಅವರು ಉತ್ತಮ ಸಮಯವನ್ನು ಅವರಿಗೆ ಒದಗಿಸಲಾಗಿದೆ. ಅನುಭವ ಕೌಶಲ್ಯಗಳ ಪರಿಣಾಮವಾಗಿ ನಿಮ್ಮ ಕೆಲಸದಲ್ಲಿ ಧನಾತ್ಮಕ ಫಲಿತಾಂಶವನ್ನು ಪಡೆಯುತ್ತೀರಿ. ಆದರೂ ಸಹ ಜಾಗರೂಕರಾಗಿರಬೇಕಾಗ್ತದೆ. ಏಕೆಂದರೆ ವ್ಯಾಪಾರ ಪಾಲುದಾರರೊಂದಿಗೆ, ಅಂದರೆ ಬಿಸ್ನೆಸ್ ಪಾರ್ಟ್ನರ್ ಅಂತ ಹೇಳ್ತೀವಲ್ಲ, ಅವರೊಂದಿಗೆ ಕೆಲವು ತಪ್ಪು ಗ್ರಹಿಕೆಗಳು ಉಂಟಾಗುವ ಸಾಧ್ಯತೆ ಇದೆ. ಆದಷ್ಟು ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಇನ್ನು ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಯವರ ವೃತ್ತಿ ಜೀವನ ಹೇಗಿದೆ ಎಂಬುದು ನೋಡೋಣ. ಈ ಮಾಸದಲ್ಲಿ ವೃತ್ತಿ ಜೀವನದಲ್ಲಿ ಮಿಶ್ರ ಫಲಿತಾಂಶ ಹೊಂದಿದ್ದಾರೆ ಅಂತ ತಿಳಿಸಲಾಗಿದೆ. ಇನ್ನು ನಿಮ್ಮೊಂದಿಗೆ ಕೆಲಸ ಮಾಡುವ ಸಹ ಉದ್ಯೋಗಿಗಳು ಸಹ ನಿಮ್ಮೊಂದಿಗೆ ಕೆಲಸ ಮಾಡಲು ಸಿದ್ಧರಿರುತ್ತಾರೆ. ಇದರಿಂದ ನಿಮ್ಮ ಕಾರ್ಯಕ್ಷಮತೆ ಹೆಚ್ಚಾಗುತ್ತದೆ. ಹಾಗೆ ಮಾಸದ ಮೊದಲಾರ್ಧದಲ್ಲಿ ಉದ್ಯೋಗಿಗಳಿಗೆ ಅನುಕೂಲಕರವಾಗಿರುತ್ತದೆ. ಇನ್ನು ಮಾಸದ ದ್ವಿತೀಯಾರ್ಧದಲ್ಲಿ ನಿರುದ್ಯೋಗಿಗಳಿಗೂ ಸಹ ಉದ್ಯೋಗ ದೊರಕುವಂತಹ ಸಂಭವವಿದೆ ಅಂತ ತಿಳಿಸಲಾಗಿದೆ. ಅದ್ರ ಜೊತೆಗೆ ಪ್ರಸ್ತುತ ಉದ್ಯೋಗದಲ್ಲಿರುವವರು ಸಹ ಅವರು ಒಂದು ಹೊಸ ಉದ್ಯೋಗವನ್ನು ಪಡೆಯಲು ಇಚ್ಛಿಸುತ್ತಾರೆ. ಹಾಗೆ ನೀವು ಕಷ್ಟಪಟ್ಟು ಕೆಲಸ ಮಾಡುವ ಮೂಲಕ ಕೆಲವು ವಿಷಯಗಳಲ್ಲಿ ಪ್ರಗತಿ ಕೂಡ ಹೊಂದುತ್ತೀರಾ. ಇದರಿಂದ ಉತ್ತಮ ಫಲಿತಾಂಶ ಕೂಡ ದೊರಕುವುದು. ಇನ್ನು ನಿಮ್ಮ ವ್ಯವಹಾರವು ಸಹ ಪರಿಣಾಮಕಾರಿ, ಒಳ್ಳೆಯ ಪರಿಣಾಮ ಕೂಡ ಬೀಳ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಈ ಸಮಸ್ಯೆಯನ್ನು ತಪ್ಪಿಸಲು ಅಂದ್ರೆ ಕೆಲವೊಂದು ವ್ಯವಹಾರದಲ್ಲಿ ಸ್ವಲ್ಪ ಮಟ್ಟಿಗೆ ಪರಿಣಾಮ ಬಿದ್ರೂ ಸಹ ಅದನ್ನ ಆ ಒಂದು ಸಮಸ್ಯೆಯನ್ನು ತಪ್ಪಿಸಲು ಸಹ ನೀವು ಪ್ರಯತ್ನಿಸಬೇಕು. ಹಾಗೆ ನೀವು ನಿಮ್ಮ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಹೊಸ ಹೂಡಿಕೆಗಳನ್ನು ಕೂಡ ಮಾಡಬೇಕಾಗಬಹುದು. ಇನ್ನು ಹಣಕಾಸು ವಿಚಾರ ನೋಡೋಣ. ಈ ಮಾಸದಲ್ಲಿ ಈ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಖರ್ಚು ಹೆಚ್ಚಾಗಬಹುದು. ಆದಷ್ಟು ನಿಯಂತ್ರಣದಲ್ಲಿರಿಸಲು ಪ್ರಯತ್ನಿಸಿ, ಇಲ್ಲದಿದ್ದರೆ ಕೆಲವೊಂದು ಸಮಸ್ಯೆಗಳು ಎದುರಾಕಬೇಕಾಗುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಇನ್ನು ಈ ಮಾಸದಲ್ಲಿ ಕೆಲವು ಹೊಸ ಯೋಜನೆಗಳಲ್ಲಿ ತ್ವರಿತವಾಗಿ ಇನ್ವೆಸ್ಟ್ಮೆಂಟ್ ಮಾಡಬಹುದಾಗಿದೆ. ಇದರಿಂದ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೆಚ್ಚಾಗುತ್ತದೆ. ಹಾಗೆ ವಿದೇಶಿ ಕರೆನ್ಸಿಯನ್ನು ಕೂಡ ಸ್ವೀಕರಿಸ್ತೀರಾ. ಹಾಗೆ ತಮ್ಮ ಹಣವನ್ನು ಸರಿಯಾದ ರೀತಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ಈ ಒಂದು ರಾಶಿಯವರು. ಅದಂತೂ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಹಣ ಬರ್ತಾನೆ ಇರುತ್ತೆ ಅಂದಮೇಲೆ ಅದನ್ನ ಎಲ್ಲಿ ಹಾಕಬೇಕು, ಎಲ್ಲಾದ್ರೂ ಹೂಡಬೇಕು ಅನ್ನುವಾಗ ಇನ್ವೆಸ್ಟ್ಮೆಂಟಿಗೆ ಹೋಗ್ತಾರಲ್ವ ಅವರು. ಹಾಗಾಗಿ ಅದನ್ನು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ತಿಳಿಸ್ತಾ ಇದೆ. ಅದು ಯಾರ್ಯಾರ ಪಾಲಿಗೆ ಹೇಗೆ ಹೇಗಿದೆಯೋ ಗೊತ್ತಾಗಿಲ್ಲ. ಹಾಗಾಗಿ ಹಣ ಇದ್ದಾಗಂತೂ ವೇಸ್ಟ್ ಮಾಡಬೇಡಿ, ಹೆಚ್ಚಾಗಿ ಖರ್ಚು ಮಾಡಕ್ಕೆ ಹೋಗಬೇಡಿ. ಆದಷ್ಟು ಇನ್ವೆಸ್ಟ್ಮೆಂಟ್ ಮಾಡೋದೇ ಒಳ್ಳೇದು ಅಲ್ವಾ? ಸರಿಯಾಗಿದೆ ಇದು ಹೇಳೋದು ಕೂಡ. ಹಾಗೆ ಈ ರಾಶಿಯವರು ತಮ್ಮ ಹಣವನ್ನು ಸರಿಯಾದ ರೀತಿಯಲ್ಲಿ ಇನ್ವೆಸ್ಟ್ಮೆಂಟ್ ಕೂಡ ಮಾಡಿರ್ತಾರೆ. ಹಾಗೆ ನಿಮ್ಮ ಖರ್ಚುಗಳು ಕೂಡ ಕಡಿಮೆ ಆಗುತ್ತದೆ ಬರ್ತಾ ಬರ್ತಾ. ಮತ್ತು ನಿಮ್ಮ ವೈಯಕ್ತಿಕ ಪ್ರಯತ್ನಗಳಿಂದ ನೀವು ಹಣ ಸ್ವೀಕರಿಸಲು ಪ್ರಯತ್ನಿಸ್ತೀರಾ ಎಂದು ತಿಳಿಸಲಾಗಿದೆ. ಅಂದರೆ ನಿಮ್ಮ ಸ್ವತಃ ವೈಯಕ್ತಿಕ ಪ್ರಯತ್ನಗಳಿಂದ ನೀವು ಹಣವನ್ನು ಸ್ವೀಕರಿಸಲು ಪ್ರಾರಂಭಿಸುತ್ತೀರಾ ಅಂಥೇಳಿ ಅದು ಕೂಡ ತಿಳಿಸಲಾಗಿದೆ. ಇನ್ನು ಆರೋಗ್ಯ ನೋಡುವುದಾದರೆ ಈ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಕಣ್ಣಿನ ಮತ್ತು ಕಾಲು ಪಾದಗಳ ನೋವು ಅಥವಾ ಕಾಲಿನ ಉಳುಕು ಈ ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಣಬಹುದಾಗಿದೆ. ಹಾಗಾಗಿ ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಕಂಡು ಬಂದರೂ ಕೂಡ ನೀವು ತಕ್ಷಣವೇ ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡಿಕೊಳ್ಳಿ ಅಂತ ಹೇಳ್ಬಹುದಾಗಿದೆ. ಇನ್ನು ವೈಯಕ್ತಿಕ ಸಂಬಂಧ ನೋಡುವುದಾದರೆ ಈ ಮಾಸದಲ್ಲಿ ಕೇತು ಗ್ರಹವು ಏಳನೇ ಮನೆಯಲ್ಲಿ ಮಾಸ ಪೂರ್ತಿ ಇರುವುದರಿಂದ ಇದು ಈ ರಾಶಿಯವರಿಗೆ ಅನಗತ್ಯ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ನಿಮ್ಮ ಜೀವನ ಸಂಗಾತಿಯ ಬಗ್ಗೆ ನಿಮ್ಮ ಒಂದು ಮನಸ್ಸಿನಲ್ಲಿ ಕೆಲವು ತಪ್ಪು ಗ್ರಹಿಕೆಗಳು ಕೂಡ ಉಂಟಾಗಬಹುದು ಮತ್ತು ಅದು ಅನುಮಾನದ ರೀತಿಯಲ್ಲಿ ಹುಟ್ಟಬಹುದು. ಸ್ವಲ್ಪ ಗಮನವಿರಲಿ. ಇನ್ನು ಕುಟುಂಬ ನೋಡುವುದಾದರೆ ಈ ಮಾಸದಲ್ಲಿ ಮಂಗಳನು ಎರಡನೇ ಮನೆಯಲ್ಲಿ ತನ್ನ ಚಿಹ್ನೆಯಲ್ಲಿ ಕುಳಿತಿರುವುದರಿಂದ ಇದು ಕುಟುಂಬದಲ್ಲಿ ಶಕ್ತಿಯನ್ನು ಕೂಡ ತೋರಿಸುತ್ತದೆ. ಹಾಗೆ ಪರಸ್ಪರ ಪ್ರೀತಿಯಿಂದ ಇರುವ ಸಾಧ್ಯತೆ ಕೂಡ ಇದೆ. ಆದರೆ ಎರಡನೇ ಮನೆಯ ಮೇಲೆ ಹಿಮ್ಮೆಟ್ಟುವ ಶನಿಯು ಅಂಶದಿಂದಾಗಿ ಕಾಲಕಾಲಕ್ಕೆ ಜಗಳಗಳು ಮತ್ತು ವಾದಗಳು ಇರಬಹುದು. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಇನ್ನು ಜುಲೈ 12ರಂದು ಮಂಗಳವು ಮೂರನೇ ಮನೆಗೆ ಪ್ರವೇಶಿಸುವುದರಿಂದ ಸಮಸ್ಯೆ ಸ್ವಲ್ಪ ಕಡಿಮೆ ಆಗ್ತಾ ಹೋಗ್ತದೆ. ಹಾಗೆ ಕುಟುಂಬದವರ ಜೊತೆಗೆ ಕುಳಿತುಕೊಂಡು ಮಾತನಾಡಬೇಕು, ಅಥವಾ ಯಾವುದೇ ಸಮಸ್ಯೆ ಇದ್ರೂ ಅಥವಾ ಯಾವುದೇ ವಿವಾದವಿದ್ದರೂ ಕೂಡ ಅದನ್ನು ಪರಿಹರಿಸಿಕೊಳ್ಬೇಕಾಗ್ತದೆ. ಇನ್ನು ಕೆಲವು ಸಮಯದಲ್ಲಿ ಕುಟುಂಬದಲ್ಲಿ ಮತ್ತು ಒಡ ಹುಟ್ಟಿದವರೊಂದಿಗೆ ಕೆಲವು ಸಮಸ್ಯೆಗಳು ಕೂಡ ಉಂಟಾಗಬಹುದು. ಜೀವನದಲ್ಲಿ ಸಮಯವು ಎಂದಿಗೂ ಒಂದೇ ಆಗಿರುವುದಿಲ್ಲ. ನೀವು ಸ್ವಲ್ಪ ಸಮಯವನ್ನು ಶಾಂತಿಯಿಂದ ಕಳೆದರೆ ಎಲ್ಲವೂ ಕೂಡ ಚೆನ್ನಾಗಿರ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಖಂಡಿತ ಈ ಒಂದು ಮಾತು ಎಲ್ಲ ರಾಶಿಗೂ ಕೂಡ ಅನ್ವಯಿಸ್ತದೆ ಅಂತ ಹೇಳ್ಬೋದಾಗಿದೆ.
ಅದು ಪರ್ಟಿಕ್ಯುಲರ್ ಆಗಿ ಈ ಒಂದು ರಾಶಿಗೆ ತಿಳಿಸ್ತಾ ಇದೆ. ಇನ್ನು ಈ ರಾಶಿಯವರು ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ತುಂಬಾ ಅನುಕೂಲ ಅವರಿಗೆ ಅಂತ ಹೇಳ್ಬೋದಾಗಿದೆ. ಇನ್ನು ವೀಕ್ಷಕರೇ, ಯಾವುದೇ ರಾಶಿಯಾಗಲಿ ಅವರಿಗೆ ಚಿಕ್ಕ ಪುಟ್ಟ ಸಮಸ್ಯೆ ಇರ್ತದೆ. ಅಂತಹ ಚಿಕ್ಕ ಪುಟ್ಟ ಸಮಸ್ಯೆಗೆ ಪರಿಹಾರ ಕೊಟ್ಟು ತಿಳಿಸ್ತೇನೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ರಾಶಿಗೆ ಪರಿಹಾರ ಅಂತಂದ್ರೆ ಅವರು ಶ್ರೀ ದುರ್ಗಾ ಚಾಲೀಸ್ನ ಪಠಣೆ ಮಾಡಬೇಕಾಗ್ತದೆ, ಅಥವಾ ಶ್ರೀ ದುರ್ಗಾದೇವಿಯ ಮಂತ್ರವಾದಂತಹ ಓಂ ದಂ ದುರ್ಗಾಯ ನಮಃ ಅಂತ ಹೇಳಿ ಜಪ ಮಾಡ್ಬೇಕಾಗ್ತದೆ. ಖಂಡಿತ ಇನ್ನೊಮ್ಮೆ ಹೇಳ್ತೇನೆ ಪರಿಹಾರ, ದುರ್ಗಾ ಚಾಲೀಸ್ನ ಪಠಣೆ ಮಾಡಿ ಅಥವಾ ದುರ್ಗಾದೇವಿಯ ಮಂತ್ರವಾದಂತಹ ಓಂ ದಂ ದುರ್ಗಾಯ ನಮಃ ಅಂತ ಹೇಳಿ ಅದನ್ನ ಜಪ ಮಾಡಿದ್ರೆ ತುಂಬಾ ಅನುಕೂಲ. ಇನ್ನು ಎರಡನೇ ಪರಿಹಾರ ಅಂತಂದ್ರೆ ಅವರು ಪ್ರತಿ ಮಂಗಳವಾರ ಮತ್ತು ಶನಿವಾರ ಶ್ರೀ ಹನುಮಾನ್ ಚಾಲೀಸ್ನ ಪಠಣೆಯನ್ನು ಮಾಡಿಕೊಳ್ಳಿ. ಇದರಿಂದ ಎಷ್ಟೋ ನಿಮಗೆ ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರ ಆಗ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.